ಲಾ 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 ಲಾ.
ಹಲೋ.
ಹೇಳಿ.
ನೋಡಿಯಮ್ಮ, WXYZ ಹಾಸ್ಪಿಟ್ಲಿಂದ ಮಾತಾಡ್ತಾ ಇರೋದು.
ಹಾ, ಏನ್ ಸರ್?
ನೋಡಿಯಮ್ಮ, ಕೇಳಿಸ್ತಾ ಇದೆಯಾ?
ಹ್ಞೂ ಹ್ಞೂ ಹ್ಞೂ, ಕೇಳಿಸ್ತದೆ, ಹೇಳಿ ಸರ್.
MD sir ಗೊತ್ತಾ ನಿಮಗೆ?
ಹ್ಞೂ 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 ಕನ್ಸ, ಗೊತ್ತು ಕನ್ಸ, ಗೊತ್ತು ಗೊತ್ತು. ನಮ್ಗೆ ಅವ್ರನ್ನ ನೆಂಟ್ರೇ ಬೇಕಂತ ಹೇಳಿ.
ಅವರು ನಿಮ್ಮನೆಗೆ ಊಟಕ್ಕೆ ಅಂತ ಬಂದಿದ್ರಾ?
ಅಲ್ಲ ಕನ್ಸ, ನೆಂಟ್ರು ಅಂದ್ಮೇಲೆ ಊಟಕ್ಕೆ ಬರ್ದಾನೆ ಇದಾರೆ? ಊಟಕ್ಕೂ ಬರ್ತಾರೆ, ಹಬ್ಬಕ್ಕೂ ಬರ್ತಾರೆ, ಉಣ್ಮೆಗೂ ಬರ್ತಾರೆ. ನಾವು ಅವ್ರ ನೆಂಟ್ರೇ ಸರ್, MD sir ನೆಂಟ್ರಾಗ್ಬೇಕು ನಾವು.
ಹೌದಾ? ಹಾಗಾದ್ರೆ ನೋಡಿ, ಒಂದು ಕೆಲಸ ಮಾಡಿ, WXYZ hospital ಹತ್ರ ಬನ್ನಿ.
ಯಾಕೆ ಸರ್?
ಅದೇನಮ್ಮ, ನಿಮ್ಮನೆ ಮಟನ್ ಸಾಂಬಾರು ಊಟ ಮಾಡಿ ಅವ್ರಿಗೆ ಆರೋಗ್ಯ ಕೆಟ್ಟಿದೆ, ತುಂಬ ಸೀರಿಯಸ್ ಆಗಿದ್ದಾರೆ.
ಸರ್, ಸರ್, ಯಾವ MD sir ಹೇಳಿ ನೀವು ನೀವು ಹೇಳ್ತಾ ಇರೋದು?
ಹಾಂ, ಎಕ್ಸ್ಪಾಂಚ ಕಂಪನಿ ಓನರ್.
ಸರ್, ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಸರ್. ನಾನೇನು ಬೇರೆ ಹೇಳ್ತಿದ್ದೆ ನಾನು. MD sir ಅಂದ್ರೆ ಇದು ಮಾದಣ್ಣನ ದೇವನಹಳ್ಳಿ ಅಂತ ನಮ್ಗೆ ಗೊತ್ತಿರೋರು ಒಬ್ರು ಅವರೇ. ಅವ್ರನ್ನ ನಾನು ಹೇಳಿದೆ ಸರ್. ಯಾವ MD sir ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಏನಮ್ಮ, ಏನು ನಾಟಕ ಆಡ್ತಾ ಇದೆಯಾ? ಇವಾಗ ನಾವೇ ಬಂದು ಎತ್ತಾಕ ಬರಲಾ, ಇಲ್ಲ ನೀವೇ ಬರ್ತೀರಾ?
ಸರಿ, ನೀವೇ ಸರ್?
ನೋಡಮ್ಮ, ನಾನು ಪೊಲೀಸ್ ಮಾತಾಡ್ತಾ ಇರೋದು.
ಪೊಲೀಸಪ್ಪ? ಅಯ್ಯೋ, ತಪ್ಪು ತಿಳ್ಕೊಬೇಡ ಕಣಪ್ಪ, ದೇವ್ರಣಗೂ ನಮ್ಗೆ ಗೊತ್ತಿಲ್ಲ ಕಣಪ್ಪ ಅವ್ರು ಯಾರೋ ಏನು ಅಂತ. ಅಪ್ಪ, ಅವ್ರ ಮಾತು ಕಟ್ಕೊಂಡು ನೀನು ನನ್ಗೆ ಫೋನ್ ಮಾಡಿದ್ದಿಲ್ಲಪ್ಪ. ಅಲ್ಲ ಕನ್ ಕನ್ ಪೊಲೀಸಪ್ಪ, ಊಟ ಇದ್ದ ತಕ್ಷಣ ಅವರೆಲ್ಲ ಅಡಿಬಿಡಿ ಎಲ್ಲಿ ತಿಂದ್ಬಿಟ್ಟು ಬೇರತ್ಕತ. ಈಗ ನನ್ನ ನನ್ನ ಸುದ್ದಿ ಯಾಕೆ ಸರ್? ಏನಾಗಿದೆ ಅವ್ರಿಗೆ?
ನೋಡಿಯಮ್ಮ, 250 ಸಲ ಬೇದಿಯಾಗಿದೆ. ಇನ್ನೆರಡು ಸಲ ಮೂರು ಸಲ ಬೇದಿ ಆದರೆ ಅವರು ತುಂಬ ಚಿಂತಾಜನಕವಾಗಿದೆ ಅವ್ರ ಸ್ಥಿತಿ. ಏನಾದ್ರು ಇನ್ನೊಂದು ಎರಡು ಮೂರು ಸಲ ಬೇದಿ ಆದರೆ ಅವ್ರು ಬರ್ತಾರೆ ಅನ್ನೋದೇ ಡೌಟು.
ಅಯ್ಯೋ ಸರ್, ನಮಗೂ ಅದಕ್ಕೂ ಗೊತ್ತಿಲ್ಲ ಸರ್. ಸರ್, ಮಟನ್ ಸಾರು ಮಾಡಿ ಊಟಕ್ಕೆ ನಿಜ ಸರ್. ಆದ್ರೆ ಬೇದಿ ಪದಿಗೆ ನಮಗೂ ಸಂಬಂಧ ಇಲ್ಲ ಸರ್. ಅವರೇ ಸರ್ ಇನ್ನೊಸಿ ಹಾಕಿ ಇನ್ನೊಸಿ ಹಾಕಿ ಅಂದ್ಬಿಟ್ಟು ಹಾಕಿಸ್ಕೊಂಡ್ ತಿಂದಿದ್ದು.
ನೋಡಮ್ಮ, ಅದು ಫುಡ್ ಪಾಯ್ಸನಿಂಗ್ ಆಗಿದೆ ಅಂದ್ಬಿಟ್ಟು ರಿಪೋರ್ಟ್ ಬಂದಿದೆ. ಅದರಿಂದ ನಿಮ್ಮನ್ನ ಅರೆಸ್ಟ್ ಮಾಡೋಕ್ಕೆ ನಾವು ಅಲ್ಲಿಗೆ ಬರಲ್ಲ, ಇಲ್ಲ ನೀವೇ ಇಲ್ಲಿ ಬರ್ತೀರಾ?
ಸಾ, ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಸಾ, ಸಾ ಸಾ, ನಿಮ್ದು ಅಮ್ಮ, ನಿಮ್ ಕಾಲ್ ಕಟ್ಕೋತೀನಿ ಸರ್.
ನೋಡಮ್ಮ, ಜಾಸ್ತಿ ಮಾತಾಡಿದ್ರೆ ಇವಾಗ ಅಲ್ಲಿಗೆ ಬಂದು ಎತ್ತಕ ಬರಬೇಕಾಗುತ್ತೆ. ಒಳ್ಳೆ ಮಾತಲ್ಲಿ ಬರ್ತೀರಾ ಬರಲ್ವಾ? ನೋಡಿ, ಇವಾಗ ಇಮಿಡಿಯೇಟ್ ಆಗಿ ಬಂದು ನೀವು ಏನೇನು ಫುಡ್ಡಿಗೆ ಏನೇನು ಐಟಮ್ ಹಾಕಿದ್ದೀರಾ ಅಂತ ಎಲ್ಲ ರಿಪೋರ್ಟ್ ಕೊಡಬೇಕು. ಬೇಗ ಬನ್ನಿ.
ಅಯ್ಯೋ ಸಾ, ನಾವು ಅಂತೇಳಲ್ಲ ಸಾ, ಎಲ್ಲೂ ಕೈಲಿ ಕಾಗೇನು ಓಡ್ಸಕ್ಕಿಲ್ಲ ಸರ್. ನಾನು ಯಾಕೆ ಸಾವ ಏನು ಸಾಯ್ತಾನೆ? ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಸಾ.
ನೋಡಮ್ಮ, ಎಷ್ಟು ಸಲ ಹೇಳ್ಬೇಕು ನಿಮಗೆ? ಬರಮ್ಮ.
ಸಾ, ಹ್ಞೂ ಸಾ, ಬರ್ತೀನಿ ಸಾ. ಯಾಕವ, ಯಾಕೊಂಥರ ಇದೆಯಲ್ಲ? ಅಯ್ಯೋ ಮಗ, ಯಾವ್ದಾರಿ ಮುಂಡೆ ಮಗ, MD ಸಾರು ಬೇದಿ ಜಾಸ್ತಿ ಆಗ್ಬಿಟ್ಟಿರೋದಂತೆ ಕಣೆ. 250 ಸತಿ ಬೇದಿಯಾಗಿ ಅಡ್ಮಿಟ್ ಮಾಡಿದಾರಂತೆ ಕಣೆ. ಥೂ, ನಿನ್ ಬಾಯಿ ಮುನಾಕ ಹೋಗವ. ನಿನ್ನಿಂದ ನಮ್ ನೆಮ್ಮದಿಗಿರಂಗಿರ ಕತೆ. ನಿನಗೆ ಯಾಕೋ ಬೇಕವೆಲ್ಲವ? ಸುಮ್ನಿರು ಸುಮ್ನಿರು ಅಂತ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಇಲ್ದೋದೆಲ್ಲ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ತೀಯಲ್ಲ ಕುತ್ಕೊಂಡು. ಅಯ್ಯೋ ತೊಡಗಲ್ಲ ನನ್ನ ಮಗ, ಅವ್ನು ತಿನ್ನೋದು ನೋಡ್ರೆ ಗೊತ್ತಾಗದು ಕಣ್ಣೆ. ಮೊದ್ಲೇ ಎರಡು ಸೋಟ್ ಬಾಡ ಹಾಕಿವ್ನಿ, ತಿರ್ಗಾ ಹಾಕಿಸ್ಕೊಂಡಲ್ಲೇ ಮೂರು ಸೋಟ್ ಬಾಡ. ಒಟ್ಟಿಗೆ ಐದು ಸೋಟ್ ಬಾಡ ತಿಂದ್ರೆ ಮನ್ಸ ಹೊಟ್ಟೆ ಉಳ್ದದ, ಹೊಟ್ಟೆ ಉಳ್ದದ ಮಗ. ಈ ಬುದ್ಧಿ ಕಲ್ತಾನಲ್ಲ ಇವನು. ಸರಿ ಆಯ್ತು, ಸುಮ್ನಿರವ ಈಗ, ಸುಮ್ಮನೆ ತಲೆ ತಿನ್ಬೇಡ. ಏ ನೀನ ಸರಿಯಾ? ಅಯ್ಯೋ ಹೋಗೋ ತೊಡಗಾರಿ ಹೋಗು. ಏನ್ ಮಾಡ್ಬೇಕು ಅಂತಾನೆ ನನಗೆ ಗೊತ್ತಿಲ್ಲ ಕಣೆ ಮಗ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಸುಮ್ನಿರು ನೀನು, ತಲೆ ಕೆಡಿಸ್ಬಿಡ ನೀನು ನನಗೆ. ಹೋಗು, ಏನಾರು ಅನ್ಬೋಸೋಕ್ ನನ್ಗೇನು ಮಾಡಿದ್ರು ಮಾರೇ ಅಂತ ನಾನು ಅವತ್ತೇ ಹೇಳ್ದೆ, ಯಾರ ಮನೆಗೂ ಕರಿಬೇಡ ಕಣವ, ಯಾರನ್ನೂ ನಮ್ಗೆ ಆಚಾರ ಸರಿಯಿಲ್ಲ ಮೊದಲೇ ಅಂತ ಅಷ್ಟು ಹೇಳಿನಿ. ಕರೆದ್ಬಿಟ್ಟು ನಾಟಕ ಆಡ್ತೀನಿ ನಾಟಕ. ಈಗ ಹೋಗಿ ಅನ್ಬೋಸೋಗು. ನನ್ಗೇನು ನಾನು ಸುದ್ದಿಗಿದ್ದಿ ಮಾತ್ರ ಹೇಳ್ಬೇಡ ಕಣವ. ನಾನಂತೂ ಮಾಡಿಲ್ಲ, ನೀನೇ ಮಟನ್ ಸಾರು ಮಾಡಿರೋಳು, ನೀನೇ ಅದು ಹಾಕೊಟ್ಟಿದ್ದಾರ, ನೀನೇ ಮಾಡಿದ್ದು. ಆಮೇಲೆ ನಾನು ಸಿಕ್ಸ್ಬಿಟ್ಟು ನನ್ನ ಮಗಳುವೆ ಅಂತ. ಅಯ್ಯೋ, ಹಂಗೆ ಹೇಳಕ್ಕಿಲ್ಲ ಕಣ್, ಸುಮ್ಕಿನ್ನೆ ಅವತ್ತಿತ್ತಿಲ್ಲ ಅಂತೀನಿ. ಮಗ ಯಾಕೋ ನಾನು ಅರೆಸ್ಟ್ ಆಗಂಗೆ ಕಾಣ್ತೇವ್ನಿ.
ಆದಷ್ಟು ಬಿರ್ನೆ ಒಳ್ಳೆ ಲಾಯರ್ ಹಿಡಿದ್ಬಿಟ್ಟು ಬೇಲ್ ಕೊಟ್ಬಿಟ್ಟು ಕರ್ಕೊಬೇಡೆ. ಬೇಲ್ ಕೊಟ್ಬಿಟ್ಟು ಬೇರೆ ಕರ್ಕೊ ಬರ್ಬೇಕು ನಿನ್ನ. ನೀನ್ ಮುನ್ಸುನ್ ಕುಲ್ವ ಹೋಗು. ನಿಮ್ ಪುಟ್ಟ ಎಲ್ಲ ಯಾವ ಮುಂಡೆ ಸತ್ತಾಳು. ಸುಮ್ನಿರವ ಸುಮ್ನಿರವ ಅಂದ್ರೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಒಳ್ಳೆ ಹಾಡ್ಬಾರ್ದು ಅವತಾರನೇ ಆಡೋದು ಕುತ್ಕೊಂಡು ಹುಚ್ಚ ಹುಚ್ಚಿಡ್ಸ್ಬಿಡ್ತೀಯ ನೀನು ಮಾತ್ರ. ಅಯ್ಯೋ, ನನ್ಗೆ ಆಚಾರಕ್ಕೆ ಏನು ಹೇಳ್ಬೇಕನೇ ಮಗ, ಏನು ಮಾಡಕ್ಕಾಯ್ಕಿಲ್ಲ ಎಲ್ಲ ನಮ್ಮ ಮನೆ ಬರ. ಹೋದ್ಮೇಲೆ ಒಳ್ಳೆ ಲಾಯರ್ ಹಿಡ್ಕೊಂಡು ಬಿಡ್ಸು. ಮೊದ್ಲು ಹೋಗು, ಅಲ್ದೇನಾದ್ರು ಹೋಗಿ ನೋಡಕ ಹೋಗವ. ಬಂದಿಂದಾರು ಹುಡಿಕೊಂಡು ಅಕ್ಕಪಕ್ಕ ಹೊಸಿ ಆಡ್ಕೊಂಡಾರ ಜನಗಳು ಚಂದವ. ಅಲ್ಲ, ಕಮ್ಲಿಗೂ ಚಿನ್ನಿಗೂ ನಿಂತು ಮಾಡ್ಕೊಂಡೋಗಿ ಸಾರೆಲ್ಲ ಬೇದತ್ಕೊಂಡು ಅನುಭವಿಸಿದ ವನವಾಸ ಸಾಕಾಕಿಲ್ವಾ? ಇನ್ನು ಎಷ್ಟಾಗಬೇಕು? ಈ ಅವ್ರೇನು ಕಾಂಜಿ ಪಿಂಜಿ ಜನ, ಇವ್ರು ದೊಡ್ಡ ಕಂಪ್ನಿ ಓನರು ಒಸಿದದ. ಅಯ್ಯೋ ಕಣೆ ಮಗ, ದೊಡ್ಡ ಕಂಪ್ನಿ ಓನರ್ಗೆ ದೊಡ್ಡದಾಗೆ ಬೇದಿ ಆಗದೆ 250 ಸತಿ ಬೇದಿ ಆಗಿರೋದಂತೆ ಕಣ್ಣೆ. ದೊಡ್ಡ ಕಂಪ್ನಿ ಓನರ್ಗೆ ದೊಡ್ಡದಾಗೆ ಬೇದಿ ಆಗದೆ. ಇನ್ನು ಮುಗೀತು ಕಣ್ ಮಗ ನಮ್ ಕತೆ. ಆಡೋದನ್ನ ಮಾಡ್ಕೊಬಿಡೋದು, ಗಿರ್ಚೋದು. ಹೋಗು ಹೋಗು, ಏನಾರು ಮಾಡ್ಕೋಗ್, ನನ್ಗೇನು. ಹೋಗು ಮೊದ್ಲು ಬಂದಿಂದರು.
Law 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 law.
Hello.
ಏನಮ್ಮ, ಬರ್ತಾ ಇದೀವಿ ಎಲ್ಲ ಇರಮ್ಮ.
ಸಾ, ಬೇಡಿ ಸಾ, ಬೇಡಿ ಸಾ, ಊರೊಳಗೆ ಭಾಳ ಮಾನಿರುತ್ತೆ ಅನ್ಕೊಂಡಿನಿ ಸಾ. ನೀವು ಇಲ್ಲಿ ಬಂದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತದೆ ಸಾ. ಬರ್ಬೇಡಿ ಸಾ, ಬರ್ಬೇಡಿ.
ನೋಡಮ್ಮ, ನೀನು ಬರೋ ತೊಂದರೆ ತಗೋಬೇಡ ಪಾಪ. ನೀನು ಬರೋಕೆ ಆಗ್ತಿಲ್ಲ ಅಲ್ವಾ? ನಾವೇ ಬರ್ತೀವಿ ರಮ್ಮ, ಬರ್ತೀವಿ ಇರು. ನಿನಗೆ ಮುಗ್ದಿದೆ ಕತೆ. MD sir ಜೀವ ಬದುಕಿನ ನಡುವೆ ಓಡಾಡ್ತಾ ಇದ್ದಾರೆ ಗೊತ್ತಾ? ನಿಜವಾಗ್ಲೂ ಅವ್ರು ಕೋಮಾ ಕೊಟ್ಟೋಗಿದ್ದಾರೆ ಬೇದಿ ಜಾಸ್ತಿಯಾಗಿ. ನಿನ್ನ ಕತೆ ಮುಗೀತು ಅನ್ಕೋ.
ಸಾ, ಬೇದಿ ಆದ್ರೆ ಎಲ್ಲಾರು ಕೋಮಕ್ ಹೋದಾರ ಸಾ. ಇದೇನ್ ಸಾ ಹಿಂಗೆ ಹೇಳ್ತಾ ಇದೀರಿ ಸಾ? ನಿಮ್ದು ಅಮ್ಮಯ್ಯ ಸಾ, ಯಾರೋ ನನ್ಗೆ ಆಗದವ್ರ ಕೈವಾಡ ಸಾ ಇದು ಸಾ. ನಾನು ಮಾಮೂಲಿ ನಾಟಿ ಸ್ಟೈಲ್ ಮಸಾಲೆ ಹಾಕ್ಬಿಟ್ಟು ಮಟನ್ ಸಾರು ಮಾಡಿದ್ದು ಸಾ.
ಬುಚ್ಚಮ್ಮ ಬಾಯ್ನ, ಇವಾಗ ಬರ್ತೀಯ ಬರಲ್ವಾ ಹೇಳಮ್ಮ.
ಬಂದಲ್ಲ ಸಾ, ಬಂದೆ ಸಾ. ಇಲ್ಲಿ ಬರ್ಬೇಡಿ ಸಾ, ಇಲ್ಲಿ ಅಕ್ಕಪಕ್ಕದಲ್ಲಿ ಆಡ್ಕತಾರೆ ಸಾ. ಸಾ, ಊರೊಳಗೆ ಒಂದು ಮರುವದಿ ಉಳ್ಸ್ಕೊಂಡಿನಿ, ಎಲ್ಲ ಹಾಳಾಯ್ತದೆ ಸಾ.
ಏಯ್ ಬುಚ್ಚಮ್ಮ ಬಾಯ್ನ, ನಾನೇ ಬಂದು ಎರಡು ಸಲ ಅರೆಸ್ಟ್ ಮಾಡಿದ್ದೀನಿ. ಏನಮ್ಮ ನಿನ್ನ ಮಾನ ಮರ್ವಾದಿ?
ಯಾವಾಗ ಸಾ ಇದೇ ಇಲ್ದವೆಲ್ಲ ಮಾತಾಡಿರಿ?
ಏನಮ್ಮ, ಇವಾಗ ಬರ್ತೀಯ ಬರಲ್ವಾ ಹೇಳು. ಬರೋಕ್ಕಾಗುತ್ತೋ ಇಲ್ಲ ನಾನೇ ಬರ್ಲೋ?
ಬಂದೆ ಬಂದೆ ಸಾ, ಬಂದೆ.
ನಮ್ಮ MD sir ಕೋಮಾಗೆ ಹೋಗೋ ಮುಂಚೆ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ನಿಮ್ಮನೆ ಬಂದು ಊಟ ಮಾಡಿದ್ದು ಎಲ್ಲ ಹೇಳಿದ್ದಾರೆ. ಅದ್ರ ಪ್ರಕಾರ ಹೋದರೆ ಫುಡ್ ಪಾಯ್ಸನಿಂಗ್, ಫುಡ್ ಊಟದಲ್ಲಿ ಏನೋ ವಿಷ ಸೇರಿಸಿದ್ದೀರಾ ಅಂದ್ಬಿಟ್ಟು ರಿಪೋರ್ಟ್ ಕೊಟ್ಟಿದ್ದಾರೆ. ಅದರಿಂದ ನಿಮಗೆ ಆದ್ರೂ ಹೆಚ್ಚು ಕಮ್ಮಿ 10-12 ವರ್ಷ ಶಿಕ್ಷೆ ಆಗುತ್ತಮ್ಮ. ನೀವು ಬೇಗ ಬರಲಿಲ್ಲ ಅಂದರೆ, ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಟ್ಟರೆ, ನಿಜ ಹೇಳ್ತಾ ಇದ್ದೀನಿ, ತುಂಬ ಶಿಕ್ಷೆ ಜಾಸ್ತಿ ಆಗುತ್ತೆ. ಆದಷ್ಟು ಬೇಗ ಬಂದು ಸರೆಂಡರ್ ಆಗಮ್ಮ.
ಅಯ್ಯೋ ಸಾ ಸಾ ಸಾ, ನಿಮ್ದು ಅಮ್ಮಯ್ಯ ಸಾ, ನಿಮ್ಮ ಕಾಲು ಕಟ್ಕೊತೀನಿ ಸಾ. ಸಾ ಸಾ, ನಾನು ಏನು ಮಾಡಿಲ್ಲ ಸಾ. ಯಾಕೆ ಸಾ? ಸಾ, ಬೇಡಿ ಸಾ. ಸಾ ಸಾ, ಬೇಕಾದ್ರೆ ನಮ್ಮ ಅರ್ಧ ಎಕರೆ ಹೊಲ ಬರ್ಕೊಡ್ತೀನಿ ಸಾ ನಿಮ್ಮ ಹೆಸ್ರಿಗೆ. ನನ್ನ ಮಾತ್ರ ಜೈಲು ಕಳಿಸ್ಬೇಡಿ ಸಾ. ಸಾ.
ಏನಮ್ಮ, ಏನು ಅನ್ಕೊಂಡಿದ್ಯಾ? ನನಗೆ ಲಂಚ ಕೊಡಕ್ಕೆ ಬರ್ತೀಯಾ? ಎಕ್ಸ್ಟ್ರಾ 5 ವರ್ಷ ಶಿಕ್ಷೆ ಬಾಕ್ಸ್ಬೇಕಾಗುತ್ತೆ.
ಸಾ ಸಾ, ಇದೇನು ಸಾ ಹಿಂಗಂತ ಇದ್ದೀರಿ?
ಮತ್ತೆ ಜಾಸ್ತಿ ಮಾತಾಡ್ದಾನೆ ಬೇಗ ಬಂದು ಇಲ್ಲಿ ಸರೆಂಡರ್ ಆದ್ರೆ ಸರಿ, ಇಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಲ್ಲ.
ಅಯ್ಯೋ, ಬರ್ತೀನಿ ಸಾ, ಬರ್ತೀನಿ. ನನ್ನ ಕತೆ ಮುಗೀತಲ್ಲ ಅಪ್ಪೋ ಮಗ. ಅಯ್ಯೋ ಮಗಳೇ, ಅದನ್ನ ಬಿಟ್ಟು ಐತೆ. ಹೋಗ್ ಹೋಗು ನೀನು. ಬಾಯಲ್ಲಿ ಮುಣ್ಣಾಕ ಆಮೇಲೆ ಬಂದು ನಾನು ಹಿಡ್ಕೊ ಹೋದ್ರು. ಮೊದಲು ಹೋಗು ನೀನು. ನಾನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ದುರಾಸೆ ದುರಾಸೆ, ಮನ್ಸರಿಗೆ ಇಷ್ಟು ಮಾಡು ದುರಾಸೆ ಇರಬಾರ್ದು. ದುಡ್ಡಿನ ಮೇಲೆ ದುರಾಸೆಗೆ ಯಾವ್ಯಾವ ಥರ ಸಿಕ್ಕಾಕತ್ತೈತಿ ನೋಡು. ಹೋಗು, ಅನ್ಭವಿಸೋದು. ನಮ್ಗೇನು ನಮ್ಗೇನು ಹೇಳು, ಏನಾದ್ರು ಮಾಡ್ಕೋಗು. ಅಯ್ಯೋ, ಸರಿ ಕಂದ್ ಬಿಡ ಬತ್ತಾಗೆ, ಸರಿ ಕಂದ್ ಬಿಡು ಮಗ. ಯಾರನ್ನಾರೆ ಒಳ್ಳೆ ಲಾಯರ್ ಇಡ್ತಿ, ಆದಷ್ಟು ಬೇಗ ಬೇಲ್ ಕೊಟ್ಬಿಟ್ಟು ಕರ್ಕ ಬಂದ್ಬಿಡು. ಆಳ್ಗರಿ ಮುಂಡೆ ಮಗ MD sir ಕೋಮಕ್ ಹೋಗಕ್ಕಿಂತ ಮುಂದಾಗಿ ಹೇಳ್ಬಿಟ್ಟಿದಾರಂತೆ ಕಣ್ಣೆ, ಅವ್ರ ಮನೆಗೆ ಹೋಗಿ ಉಂಡೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟಿದಾರಂತೆ ತೊಡಗಲ್ಲ. ಅದಕ್ಕೆ ನನ್ನ ಅರೆಸ್ಟ್ ಮಾಡಾರಂತೆ ಕಣ್ ಮಗ. ಇಲ್ಲಿ ಬಂದ್ರೆ ಅಕ್ಕಪಕ್ಕದಲ್ಲಿ ಯಾಕದಾರ ಮುಂಡೆ ಆಡ್ಕತಾರೆ, ಹೋಯ್ತೀನಿ ಮಗ. ಹೆಂಗಾರೆ ಮಾಡ್ಬಿಟ್ಟು ಪೊಲೀಸ್ನವ್ರಿಗೆ ನೀನೇ ಹೇಳ್ಬೇಕು ಕಣೆ. ಸರಿ ಬಿಡು, ಆಯ್ತು, ಹೇಳ್ತೀನಿ. ಸರಿ ಬಿಡವ, ಹೇಳ್ತೀನಿ. ಸರಿ ಕಣೆ ಮಗ, ಸರಿ.
ಅವ್ವ, ಹೋಗೀಗ, ಹೋಗ್ಬಿರ್ನೆ. ಆಮೇಲೆ ಬಂದು ನಾನು ಅರೆಸ್ಟ್ ಮಾಡ್ಕೊ ಹೋದಾರ ಹೋಗವ. ಅಯ್ಯೋ, ಹೋಯ್ತೀನಿ ಕಣವ್ವ, ಹೋಯ್ತೀನಿ. ನಾನು ಹೆಂಗೋ MD ಸಾರ ಮಾತಾಡ್ಕೊಂಡು ಕತೆ ಹಚ್ಕೊಂಡು ಒಳ್ಳೆ ದುಡ್ಡು ಮಾಡ್ಕೊಳ್ಳೋದಂತ ಬಂದ್ರೆ ಮುಂಡೆ ಮಗನ್ಗೆ ನಮ್ಮನೆ ಊಟ ಬೇರೆ ಹತ್ಕೋಬೇಕಾಗಿತ್ತ. ಅದೆಲ್ಲ ಅಡ್ಡದಿಡಿ ತಿನ್ನು, ನಮ್ಮನೆ ನೇವೆ ಮಾಡ್ಕೊಂಡು ನಮ್ಮ ಸಿಕ್ಸ್ಬಿಟ್ಟು ಹೋದ್ನಲ್ಲ ತೊಡಗಲ್ಲ. ಹೋಗೋದು ಹೋದ ಕೋಮಕ್ಕೆ ಮುಂದಾಗಾರ ಹೋಗ್ಕಾಯ್ತಿಲ್ವಾ, ಮೊದ್ಲಾರ ನೆಗದ್ಕೊಳಕಾಯ್ತಿಲ್ವ ಕತ್ತೆ ನನ್ನ ಮಗ. ಈಗ ನಮ್ ಸಿಕ್ಸ್ಬಿಟ್ನಲ್ಲ ಅವ್ವ ಮೀನಾಕ್ಷಿ, ಈ ತಬ್ತಾ ಇಲ್ದ ತಬ್ಲೆ ಆಗೋದಲ್ಲವ್ವ. ಎದ್ದು ಹೋಗು ಸುಮ್ನೆ. ಬಂದು ನಾನು ಅರ್ಗೆ ರೆಸ್ಟ್ ಮಾಡ್ಕೊ ಹೋದಾರ ಒಳ್ಳೆ ತಲೆ ತಿನ್ಬೇಡ ನೀನು, ನಿಂಗೆ ಬುದ್ಧಿಲ್ವ ನಿನ್ಗೆ? ನೋಡು ನೋಡ್, ನಮ್ಮ ಅವ್ವ ಜೈಲ್ಗೆ ಹೋಯ್ತಾಳೆ ಅಂತ ಬೇಜಾರಿಲ್ಲ ನಿನ್ಗೆ? ನೀನ್ ಸೇಫ್ಟಿ ನೀನ್ ನೋಡ್ಕೊಬಿಟ್ನೆ, ಸರಿಯಾಗಿ ಆಡ್ತೀಯ ಕಣೆ. ಹ್ಞೂ, ಇಲ್ಲ ಬಂದ್ಬಿಡು, ನಾನು ಸೇಫ್ಟಿ ನಾನು ನೋಡ್ಕೊಳ್ದೆ ನಿನ್ ಜೊತೆ ನಾನು ಬರ್ತೀನಿ ಜೈಲ್ಗೆ. ಅಯ್ಯೋ ದೇವ್ರೇ, ಹಿಂಗೆ ಕಣವ ಮಕ್ಳು ಹಿಂಗೆ. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನ್ ಸಮಾಚಾರ? ನೋಡಿ, MD sir ಹೋಗೋದು ಹೋದ ಕೋಮಕ್ಕೆ ಸರಿಯಾಗಿ ಸಿಕ್ಸ್ಬಿಟ್ಟು ಹೋದ. ನಿಮ್ ಕಣ್ಮಟ್ಟಿಗೆ ನಾನೇನಾದ್ರು ಬಾಣಂದ್ರಿಗೆ ಹಾಕ್ಬಾರ್ದು ಹಾಕಿದ್ನ? ನಿಮ್ಮ ಕಣ್ಣು ನಿಮ್ಮ ಮುಂದ್ಗಡೆ ತಂದು ಮಾಡಿದ್ ನಾನು. ಆ ಬಡ್ಡಿ ಮಗ ಅವ್ನ ಬಾಯಲ್ಲಿ ಮುನ್ನಾಕ. ಮೊದ್ಲೊಂದು ಎರಡು ಸೋಟ ಬಾಳ ಹಾಕ್ತೆ, ತಿರ್ಗಾ ಮೂರು ಸೋಟ ಬಾಳ ಹಾಕ್ಸ್ಕೊಂಡು ತಿನ್ಬಿಟ್ಟು ಬೇದತ್ಕೊಂಡು 250 ಸತಿ ಬೇದಿ ಆಗಿರೋದಂತೆ. ಅದಕ್ಕೆ ಕೋಮಕ್ಕೆ ಹೊಂಟೋಗಿದ್ದಾನಂತೆ. ಮುಂಡೆ ಮಗ ಸಾಯಕ್ಕೆ ಸತ್ತೋಗ್ಬಿಟ್ಟಿದ್ರೆ ಗುಟ್ನದ ಆಯ್ತಿಲ್ವಾ? ಅಲ್ಲೂ ನಾನು ಬೇರೆ ಸಿಕ್ಸ್ಬಿಟ್ಟು ಹೋಗಿದ್ದಾನಂತೆ. ಅದಕ್ಕೆ ನಾನು ಅರೆಸ್ಟ್ ಮಾಡಾರಂತೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಆದಷ್ಟು ಬಿರ್ನೆ ಯಾವ್ದಾದ್ರು ದೊಡ್ಡ ಲಾಯರ್ ಇದ್ರೆ ಹಿಡಿದ್ಬಿಟ್ಟು ನಮ್ಮ ಮೀನಾಕ್ಷಿಗೆ ಫೋನ್ ಮಾಡಿ ನೀವು ಹೇಳಿ ಯಾವ್ದಕ್ಕೂ. ಆದಷ್ಟು ಬಿರ್ನೆ ಬೇಲ್ ಕೊಟ್ಬಿಟ್ಟು ಕರ್ಕ ಬಂದ್ಬಿಟ್ರಪ್ಪ, ನನ್ಗೆ ಇರಕ್ಕೆ ಆಯ್ಕಿಲ್ಲ ಜೈಲಲ್ಲಿ. ಕರ್ಕ ಬಂದಿರಾ? ಸರಿ ಕಣಪ್ಪ, ಸಿಗ್ತೀನಿ ಮತ್ತೆ ಜೈಲಲ್ಲಿ. ಹಂಗೆ ಬರ್ತೀನಿ. ವಿಡಿಯೋ ಹೆಂಗ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.